ಸ್ನೇಹಿತರೆ, ಇಲ್ಲಿವರೆಗೂ ನೀವು ಮಾಂತೇಶ್ ಅವರ ಒಂದು ಸಂಗೀತದ ಸುಧೆಯನ್ನು ನೀವು ಕೇಳಿದ್ರಿ. ಈಗ ಅವರ ಗುರುಗಳಾದಂತಹ ವಿರೂಪಾಕ್ಷಪ್ಪ ಗೂರನವರ್ ಅವರ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಮ್ಮ ಸ್ನೇಹಿತರಾದಂತಹ ಕರಿಯಪ್ಪ ಕೊಡವಳ್ಳಿ ಸರ್ ಅವರು ಮಾಡಿಕೊಡ್ತಾರೆ. ಆ ನಂತರದ ವಿಡಿಯೋದಲ್ಲಿ ಅವರ ಒಂದು ಸಂಗೀತದ ಸುಧೆಯನ್ನು ನಾವು ಕೇಳೋಣ. ಈಗ ಕರಿಯಪ್ಪ ಕೊಡವಳ್ಳಿ ಸರ್ ಅವರು ಅವರ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡ್ಬೇಕಂತೇಳಿ ಅವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ.
ಆತ್ಮೀಯ ಪ್ರೇಕ್ಷಕ ವರ್ಗವೇ, ಹಳೆವೇರು ಹೊಸ ಚಿಗುರು ಮೂಡಿರಲು ಮರಸೊಬಗು ಎನ್ನುವಂತೆ ನಮ್ಮ ನಾಡಿನ ಬಹಳಷ್ಟು ದೊಡ್ಡ ಶ್ರೇಷ್ಠ ಕವಿಗಳಾಗಿರ್ತಕ್ಕಂತಹ ಬಿ.ಎಂ. ಶ್ರೀಕಂಠಯ್ಯನವರು ಜನಪದ ಕಲೆಯ ಕುರಿತು ಬಹಳಷ್ಟು ಅಪೂರ್ವವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿರ್ತಕ್ಕಂಥದ್ದನ್ನು ನಾವು ಕೇಳ್ತಾ ಇದ್ದೇವೆ. ಕವಿವಾಣಿ ಹೂವಾದರೆ ಜನವಾಣಿ ಬೇರು ಅನ್ನುವಂಥದ್ದು. ಇವತ್ತು ವರ್ತಮಾನದ ಸಂದರ್ಭದಲ್ಲಿ ಅನೇಕ ಶಿಷ್ಟ ಸಾಹಿತ್ಯ ಪರಂಪರೆ ಬೆಳೆದು ಬಂದಿರುವಂತಹ ನಿಟ್ಟಿನಲ್ಲೂ ಕೂಡ ಆ ಒಂದು ಪರಂಪರೆಗೆ ಮೂಲ ಬೇರಾಗಿರ್ತಕ್ಕಂಥದ್ದು, ಆಶ್ರಯ ಆಗಿರ್ತಕ್ಕಂಥದ್ದು, ಬುನಾದಿ ಆಗಿರ್ತಕ್ಕಂಥದ್ದು ನಮ್ಮ ಜನಪದ ಸಾಹಿತ್ಯ. ಆ ಜನಪದ ಸಾಹಿತ್ಯಕ್ಕೆ ತುಂಬ ಬಹುವರ್ಷಗಳಿಂದ ಇದ್ದಿರ್ತಕ್ಕಂತಹ ಇತಿಹಾಸ ಇದ್ದಿರುವಂಥದ್ದನ್ನು ನಾವು ಕಾಣ್ತೀವಿ. ಅಂಥ ಸಂದರ್ಭದಲ್ಲಿ ಗದಗ ಜಿಲ್ಲೆಯ ಗದಗ ತಾಲೂಕಿನ ಕುರ್ತಕೋಟಿ ಗ್ರಾಮ ಭಾಳಷ್ಟು ಸಂಪತ್ಭರಿತವಾಗಿರ್ತಕ್ಕಂತಹ ಗ್ರಾಮ. ಅದು ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಆಡಳಿತ ಆಗಿರ್ಬೋದು, ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು, ಶೈಕ್ಷಣಿಕ ವ್ಯವಸ್ಥೆ ಆಗಿರ್ಬೋದು, ಇತ್ಯಾದಿ ಕ್ಷೇತ್ರಗಳಲ್ಲೂ ಕೂಡ ಸಮಗ್ರವಾಗಿ ಸಾಂಸ್ಕೃತಿಕತೆಯಿಂದ ಶ್ರೀಮಂತಿಕೆಯನ್ನು ಪಡೆದುಕೊಂಡಿರ್ತಕ್ಕಂತಹ ಈ ಗ್ರಾಮ. ಈ ಗ್ರಾಮದಲ್ಲಿ ಅನೇಕ ಜನಪದ ಕಲಾವಿದರು ತಮ್ಮ ತಮ್ಮ ಪ್ರತಿಭೆಯ ಮೂಲಕ ರಾಜ್ಯ ಮಟ್ಟದವರೆಗೂ ಕೂಡ ಕುರ್ತಕೋಟಿ ಹೆಸರನ್ನು ಉತ್ತುಂಗಕ್ಕೇರಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅಂಥ ಕಲಾವಿದರು ಇವತ್ತು ನಮ್ಮ ಮಧ್ಯದಲ್ಲಿ ಇದ್ದಿರ್ತಕ್ಕಂಥದ್ದು, ಇವತ್ತು ನಮ್ಮ ಕುರ್ತಕೋಟಿಯಲ್ಲಿ ಇದ್ದಿರ್ತಕ್ಕಂತಹ ಜನಪದ ಸಾಹಿತ್ಯವನ್ನು ಕರ್ನಾಟಕದಾದ್ಯಂತ ಹಾಡುವುದರ ಮೂಲಕ ಗ್ರಾಮದ ಹೆಸರನ್ನು ನಾಡಿನ ಮೂಲೆ ಮೂಲೆಗೂ ಕೂಡ ಗುರುತಿಸಿರ್ತಕ್ಕಂತಹ ಈ ವಿರೂಪಾಕ್ಷಪ್ಪ ಗೂರನವರವರ ಪರಿಚಯವನ್ನು ಇವತ್ತು ಮಾಡಿಕೊಡ್ಲಿಕ್ಕೆ ನನಗೆ ಭಾಳಷ್ಟು ಸಂತೋಷ ಅನ್ನಿಸ್ತೈತಿ. ಕಾರಣ ಏನು ಅಂತಂದರೆ, ಇದು ನಮ್ಮೂರು, ನಮ್ಮ ನೆಲ, ನಮ್ಮ ಕಲಾವಿದರು ಮತ್ತು ನಮ್ಮ ಜನ ಅನ್ನುವಂತಹ ಈ ಪರಿಕಲ್ಪನೆ ಏನಿದೆ ಅಲ್ಲ, ಈ ಸಂಬಂಧ, ಈ ಬಾಂಧವ್ಯ ಅಂತಕ್ಕಂಥದ್ದು ಏನಿದೆ ಅಲ್ಲ, ಇದೆಲ್ಲದೂ ಕೂಡ ಮನುಷ್ಯ ಮನುಷ್ಯರನ್ನು ಕಟ್ತಕ್ಕಂಥದ್ದು, ಭಾವನೆ ಭಾವನೆಗಳನ್ನು ಕಟ್ಟತಕ್ಕಂಥದ್ದು, ಮಾನವೀಯತೆ ಮಾನವೀಯತೆಯನ್ನು ಕಟ್ಟಿಕೊಡ್ತಕ್ಕಂತಹ ಕೆಲಸ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಎಲ್ಲ ಪ್ರೇಕ್ಷಕ ವರ್ಗಕ್ಕೂ ಕೂಡ ನಾನು ತಿಳಿಸ್ಕೊಡ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದೇನೆ. ವಿರೂಪಾಕ್ಷಪ್ಪ ಗೂರ್ನವರವರು ಕುರ್ತಕೋಟಿ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥವರು. ಮೂಲತಃ ಪ್ರಗತಿಪರ ರೈತರಾಗಿ ಈ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಗರದಲ್ಲಿ ಜನಿಸುವುದರ ಮೂಲಕ ತಮ್ಮ ಭಜನಾ ಪದಗಳ ಮೂಲಕವೇ ತಮ್ಮ ಸಾಹಿತ್ಯ ಕೃಷಿಯನ್ನು, ಕಲಾ ಸೇವೆಯ ಆರಾಧನೆಯನ್ನು ಮಾಡ್ತಕ್ಕಂತಹ ವಿರೂಪಾಕ್ಷಪ್ಪ ಗೂರ್ನವರು ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಾನಪದ ಸಾಂಸ್ಕೃತಿಕ ಕಲಾ ತಂಡವನ್ನು ಕಟ್ಟಿ ಭಾಳಷ್ಟು ದೊಡ್ಡ ಮಟ್ಟದ ಬೆಳವಣಿಗೆಯನ್ನು ಸಾಧಿಸಿರ್ತಕ್ಕಂತಹ ಕಲಾ ತಂಡ. ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯ ಆಶ್ರಯದಲ್ಲಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ತಮ್ಮ ಕಲೆಯನ್ನು ಕಲೆಯನ್ನು ಪ್ರದರ್ಶನ ಮಾಡಿರ್ತಕ್ಕಂತಹ ಉತ್ತಮವಾದ ಕಲಾವಿದರು ವಿರೂಪಾಕ್ಷಪ್ಪ ಗೂರ್ನವರವರು. ಅವರು ಎಲ್ಲರೊಳಗೊಂದಾಗಿ, ನಮ್ಮ ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತ DVG ಅವ್ರ ಮಾತೈತಲ್ಲ, ಆ ನಿಟ್ಟಿನೊಳಗೆ ಎಲ್ಲರೊಳಗೆ ಒಂದಾಗಿ ಈ ಕುರ್ತಕೋಟಿ ಗ್ರಾಮದಲ್ಲಿ BR Ambedkar ಅವರ ಹೆಸರಿನಲ್ಲಿ ಒಂದು ಕಲಾ ತಂಡವನ್ನು ಕಟ್ಟಿ ಈ ಗ್ರಾಮದಲ್ಲಿ ಇದ್ದಿರ್ತಕ್ಕಂತಹ ಯುವಕರಿಗೆಲ್ಲರಿಗೂ ಕೂಡ ಆ ಕೋಲಾಟವನ್ನು ಕಲಿಸ್ತಕ್ಕಂಥದ್ದು. ನೋಡಿ, ನಮ್ಮ ಸಾಂಸ್ಕೃತಿಕ ಪರಂಪರೆ ಅಂತಕ್ಕಂಥದ್ದು ತಿಂಗಳಿಗೊಂದು ಹಬ್ಬ ಬರ್ತಾವೆ ನಮ್ಮ ಗ್ರಾಮೀಣ ವಲಯದ ಬದುಕದೊಳಗೆ. ಆ ಎಲ್ಲ ಹಬ್ಬಗಳಲ್ಲೂ ಕೂಡ ಒಂದೊಂದು ಜಾನಪದ ಕಾರ್ಯಕ್ರಮಗಳಿದ್ದಿರ್ತಕ್ಕಂಥದ್ದು, ಜಾನಪದ ಪರಂಪರೆ ಇದ್ದಿರ್ತಕ್ಕಂಥದ್ದು. ಆ ಎಲ್ಲ ಪರಂಪರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಾಡುಗಳನ್ನು ಹಾಡುವುದ್ರ ಜೊತೆಗೆ ನಮ್ಮಲ್ಲಿ ಅಲಾಯ್ ಹಬ್ಬ ಬಂತು ಅಂತಂದರೆ, ಮೊಹರಂ ಹಬ್ಬ ಬಂತು ಅಂತಂದರೆ, ಆ ನಮ್ಮೂರೊಳಗೆ ಸುಮಾರು ಒಂದು 8 ಮೊಹರಮ್ಮಿನ ಮ್ಯಾಳಗಳಿದ್ದಿರ್ತಕ್ಕಂಥದ್ದು. ಆ ಎಲ್ಲ ಮ್ಯಾಳಗಳಲ್ಲೂ ಕೂಡ ಡಾಕ್ಟರ್ BR Ambedkar ಅವರ ಮೇಳ ವಿಶಿಷ್ಟವಾಗಿ ಮತ್ತು ವಿಭಿನ್ನವಾಗಿ ಎಲ್ಲರಿಗಿಂತ ಕಲಾತ್ಮಕವಾಗಿರ್ತಕ್ಕಂಥ ವೇಷಭೂಷಣವನ್ನು ಧರಿಸಿ ಕೋಲಾಟವನ್ನು ಮಾಡ್ತಕ್ಕಂಥದ್ದನ್ನು ನಮ್ಮೂರಿನ ಜನರ ಮನಸ್ಸನ್ನು, ಹೃದಯವನ್ನು ಕಣ್ಮನೆ ಸೆಳೆದಿರ್ತಕ್ಕಂಥದ್ದು ಡಾಕ್ಟರ್ BR Ambedkar ಅವರ ಕಲಾ ತಂಡದ ಕೋಲಾಟ. ಆ ಕಲಾ ತಂಡದ ರೂವಾರಿಗಳು ಯಾರಾಗಿದ್ದರು ಅಂತಂದರೆ ವಿರೂಪಾಕ್ಷಪ್ಪ ಗೂರ್ನವರವರಾಗಿದ್ದರು. ಹೀಗೆ ಜನಪದ ಆಗಿರ್ಬೋದು, ಭಜನಾ ಹಾಡುಗಳಾಗಿರ್ಬೋದು, ಗೀಗಿ ಹಾಡುಗಳಾಗಿರ್ಬೋದು, ಲಾವಣಿ ಹಾಡುಗಳಾಗಿರ್ಬೋದು, ಮತ್ತು ಇಲಾಖೆ ನೀಡ್ತಕ್ಕಂತಹ ವಾರ್ತಾ ಇಲಾಖೆ, ಆರೋಗ್ಯ ಇಲಾಖೆಯ ಜನಜಾಗೃತಿ ಕಾರ್ಯಕ್ರಮದ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕ ವಿರೂಪಾಕ್ಷಪ್ಪ ಗೂರ್ನವರವರು ತಮ್ಮದೇ ಆಗಿರ್ತಕ್ಕಂಥ ಹೆಜ್ಜೆ ಗುರುತನ್ನು ಜಾನಪದ ಲೋಕದಲ್ಲಿ ಮೂಡಿಸಿದ್ದಾರೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂಥ ಒಬ್ಬ ಕಲಾವಿದರ ಸಂದರ್ಶನವನ್ನು ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ನಮ್ಮ ಸಹೋದ್ಯೋಗಿ ಮಿತ್ರರು, ಸಹೋದರ ಸ್ವರೂಪಿಯಾಗಿರ್ತಕ್ಕಂಥ ಕಿರಣ್ ಕುಮಾರ್ ರಾಯರ್ ಅವರು ನಮ್ಮ ಊರಿಗೆ ಬಂದು ಇಂಥ ಕಲಾವಿದರ ಸಂದರ್ಶನವನ್ನು ಮಾಡಿ ನಮ್ಮ ಕಲಾವಿದರನ್ನು ಬೆಳಕಿಗೆ ತರ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನನ್ನ ಗ್ರಾಮದ ಪರವಾಗಿ ಮತ್ತು ದಿಂಡೇನವರು ಮತ್ತು ಗೂರ್ನವರವರ ಬಳಗದ ಪರವಾಗಿ, ಡಾಕ್ಟರ್ BR Ambedkar ಕಲಾ ತಂಡದ ಪರವಾಗಿ ಮತ್ತು ಕುರ್ತಕೋಟಿ ಗ್ರಾಮದ ಸಮಸ್ತರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ವಿರೂಪಾಕ್ಷಪ್ಪ ಗೂರ್ನವರವರ ಸಂದರ್ಶನವನ್ನು ನಾವು ಮುಂದಿನ ವಿಡಿಯೋದೊಳಗೆ ಈಗ ಯಾವ ರೀತಿ ನಮ್ಮ ಮಾಂತೇಶ್ ದಿಂಡೇನವರವರು ಎಲ್ಲ ಕಲಾತ್ಮಕವಾಗಿರ್ತಕ್ಕಂಥ ಹಾಡುಗಳನ್ನ, ಜನಪದ ಕಲೆ ಅಂತಂದರೆ ಬರೀ ಒಂದೇ ಅಲ್ಲ, ಸಮಸ್ತವೂ ಜನಪದ. ಆ ಸಮಸ್ತವೂ ಜನಪದದಲ್ಲಿ ಅವರು ಇವತ್ತು ನಮಗೆ ಗೀಗೆ ಹಾಡುಗಳನ್ನು ಹಾಡಿದರು, ಲಾವಣಿ ಹಾಡುಗಳನ್ನು ಹಾಡಿದರು, ತ್ರಿಪದಿಗಳನ್ನು ಹಾಡಿದರು, ಏಕಪಾತ್ರ ಅಭಿನಯವನ್ನು ಮಾಡಿದರು, ಮಂಗಳಾರತಿ ಪದಗಳನ್ನು ಹಾಡಿದರು, ಶರಣರ ಹಾಡುಗಳನ್ನು ಹಾಡಿದರು, ಸಂತರ ಹಾಡುಗಳನ್ನು ಹಾಡಿದರು. ಈ ರೀತಿಯಾಗಿ ಸಮಗ್ರವಾಗಿರ್ತಕ್ಕಂತಹ ಕಲಾದೇವಿಯನ್ನು ಆರಾಧಿಸಿಕೊಂಡಿರ್ತಕ್ಕಂಥ ಮಾಂತೇಶ್ ದಿಂಡೇನವರ ಪರಿಚಯವನ್ನು ಇವತ್ತು ಭಾಳ ಸೊಗಸಾಗಿ ನಮ್ಮ ಕಿರಣ್ ಕುಮಾರ್ ರಾಯರ್ ಸರ್ ಅವರು ಮಾಡಿಕೊಟ್ರು. ನಿಜವಾಗಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ತಂದು ಕೊಡ್ತಕ್ಕಂಥದ್ದು. ಅಂತ ಎಲೆಮರೆಯ ಕಾಯಿ ಅಂತ ಇದ್ದಿರ್ತಕ್ಕಂತಹ ಸಹಜವಾದ ಕಲೆ ಅದು. ಯಾವುದೇ ರೀತಿಯಾಗಿರ್ತಕ್ಕಂಥ ಆರ್ಟಿಫಿಷಿಯಲ್ ಇಲ್ಲದೇ ಇದ್ದಿರ್ತಕ್ಕಂಥ ಒಂದು ಕಂಜೂರ ಮೂಲ ಜನಪದದ ವಾದ್ಯವನ್ನು ಹಿಡ್ಕೊಂಡು ತಮ್ಮ ಸ್ವಂತ ಧ್ವನಿಯಲ್ಲಿ ಹಾಡ್ತಕ್ಕಂತಹ ಅಪ್ಪಟ ಜನಪದ ಕಲಾವಿದರು, ಹಳ್ಳಿಯ ಸೊಗಡಿನ ಜನಪದ ಕಲಾವಿದರು ಮಾಂತೇಶ್ ದಿಂಡೇನವರವರು. ಅವರ ಪರಿಚಯವನ್ನು ತಮ್ಮೆಲ್ಲರಿಗೂ ಕೂಡ ಒದಗಿಸಿಕೊಟ್ರು ಇವತ್ತು ನಮ್ಮ ಕಿರಣ್ ರಾಯರ್ ಸರ್. ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.
ನಮಸ್ಕಾರ.